Welcome back my channel. ಎಲ್ಲರೂ ಹೆಂಗದೀರಿ, ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಇವಾಗ ಸ್ಟಾರ್ಟ್ ಮಾಡಕತ್ತೀನಿ. ಈಗ ಟೈಮ್ ಬಂದು ಹತ್ತು ಗಂಟೆ, ಹಾಗಾಗಿ ಮಾರ್ನಿಂಗಿಂದಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ರಾಯಿತು ಅಂತ ಸ್ಟಾರ್ಟ್ ಮಾಡೀನಿ. ಎಲ್ಲ ರೆಡಿ ಅದು ಆಗೇನಿ, ಪೂಜೆನೂ ಮುಗಿಸಿದೆ ನಾನು. ನೋಡಿರಿ ಪೂಜೆನೂ ಆಗೈತಿ. ಇವಾಗ ಹೊರಡ್ತಾ ಇದ್ದೀವಿ ನಾವು. ನೋಡಿರಿ ಬೇಗ ಹಾಕ್ಕೊಂಡು ಹೋಗ್ತಾ ಇದ್ದೀವಿ. ಇದು ನೋಡಿರಿ ನಮ್ಮ ಗದಗಿನ ಹೊಸ ಬಸ್ ಸ್ಟ್ಯಾಂಡ್ ಇದು. ನಾನ್ ಸ್ಟಾಪ್ ಬಸ್ಸು ಫುಲ್ ಗದ್ದಲಿದ್ವು, ಹಾಗಾಗಿ ನಾನ್ ಸ್ಟಾಪ್ ಬಸ್ಗೆ ಹೋಗಲಿಲ್ಲ. ಒಂದು ಸ್ವಲ್ಪ ವೇಟ್ ಮಾಡಿದ್ವಿ, ಖಾಲಿ ಇರೋ ಬರ್ತಾವೇನೋ ಅಂತ ಹೇಳಿ. ಆದರೆ ಅವು ಫುಲ್ ರಶ್ಶೇ ಇದ್ವು. ಹಾಗಾಗಿ ನಾವು ಗಂಗಾವತಿ ಸಿನ್ನೂರು ಬಸ್ ಹತ್ಕೊಂಡು ಹೊರಟ್ವಿ ಹುಬ್ಳಿಗೆ. ಇದು ನೋಡಿರಿ ಕಿತ್ತೂರಾಣಿ ಚೆನ್ನಮ್ಮನ ಸರ್ಕಲ್ಲು ಗದಗ್ನಂದು. ನ್ಯಾಗ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಫುಲ್ ರಶ್ ಆಯ್ತು ಬಸ್ಸು. ಇವಾಗ ನೋಡಿರಿ ಹುಬ್ಳಿಗೆ ಬಂದ್ವಿ ನಾವು. ಇದು ರೈಲ್ವೆ ಬ್ರಿಡ್ಜ್ ಅಂತ ಅಲ್ಲಿ ಸ್ಟಾಪ್ ಮಾಡ್ತಾರೆ ಹುಬ್ಳ್ಯಾಗ. ಅಲ್ಲಿ ಎಲ್ಲ ಸ್ಟಾಪ್ ಮಾಡಿ ಜನ ಇಳ್ಕೊಂಡ್ರು. ನಾವು ಹಳೆ ಬಸ್ ಸ್ಟ್ಯಾಂಡ್ಗೆ ಹೋಗಿ ಇಳಿಬೇಕಾಗಿತ್ತು, ಹಾಗಾಗಿ ಹೊರಟ್ವಿ ನಾವು. ಇದು ನೋಡಿರಿ ಇವಾಗ ಬ್ರಿಡ್ಜು ಕ್ರಾಸ್ ಆದ್ವಿ ನಾವು. ಹಳೆ ಬಸ್ ಸ್ಟ್ಯಾಂಡಿಗೆ, ಹುಬ್ಳಿ ಹಳೆ ಬಸ್ ಸ್ಟ್ಯಾಂಡಿಗೆ ಇಳಿತೀವಿ ರೀ ಈಗ ನಾವು. ಇದು B S N L office ಹುಬ್ಳ್ಯಾಂದು. ನಮ್ದು ಸ್ವಲ್ಪ ಬೇರೆ ಕೆಲಸ ಇತ್ತು, ಅದನ್ನ ಮುಗಿಸ್ಕೊಳೋಷ್ಟ್ರೊಳಗೆ ಮಧ್ಯಾಹ್ನ ಲೇಟಾಗಿತ್ತು. ಊಟ ಮಾಡೋಣ ಅಂತ ಹೋಗಿದ್ವಿ. ಅಲ್ಲಿ ನಾರ್ತ್ ಇಂಡಿಯನ್ ಊಟ ಖಾಲಿ ಆಗಿತ್ತು ಅಂತ ಹೇಳಿದರು. ಅದಕ್ಕೆ ಸುಮ್ಮನೆ ಸ್ನ್ಯಾಕ್ಸ್ ಅಂತ ಗೋಬಿ ಮತ್ತು ವೆಜ್ ಫ್ರೈಡ್ ರೈಸ್ ತೊಗೊಂಡ್ವಿ ನಾವು. ಇವಾಗ ಅದನ್ನ ತಿಂದು ಈಗ ನಾವು ಬಟ್ಟೆ ತೊಗೊಳ್ಳೋಣ ಅಂತ ಹೋಗ್ತಾಯಿದ್ದೀವಿ. ಅಲ್ಲಿ ಶಾಪಲ್ಲಿ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಹೊರಗಡೆ ಫಸ್ಟ್ ಟೈಮ್ ನಾನು ಇವತ್ತೇ ಯೂಟ್ಯೂಬ್ ಸ್ಟಾರ್ಟ್ ಮಾಡಿಂದ ಇವತ್ತು ನಾನು ಇಷ್ಟು ವೀಡಿಯೋ ಮಾಡಿದ್ದು. ಯಾಕಂದರೆ ಸ್ವಲ್ಪ ಭಯ ಭಯ ಆಗುತ್ತೆ, ಹಾಗಾಗಿ ನಾನು ವೀಡಿಯೋನೂ ಜಾಸ್ತಿ ಮಾಡಿಕೊಳ್ಳಿಲ್ಲ. ಇದು ನೋಡಿರಿ ದುರ್ಗದ ಬೈಲಿದು. ಅಲ್ಲೊಂದಿಷ್ಟು ಶಾಪಿಂಗ್ ಮಾಡಿಕೊಂಡು ಇಲ್ಲಿ ನೋಡಿರಿ ಇದು ಒಂದು ಹೋಟೆಲ್ಲು, ಹೆಸರು ನೆನಪಾರ್ದೆ, ಎಲ್ಲನೂ ತಾಮ್ರದ್ದೇ ಜಗ್ಗು ಲೋಟ ಇಟ್ಟಿದ್ದಾರೆ. ಅಷ್ಟು ಕ್ಲೀನಾಗಿಯೇ ಎಷ್ಟು ಚೆನ್ನಾಗಿ ತೊಳೆದಿಟ್ಟಿದ್ದಾರೆ ಅವನು. ಮತ್ತು ಇಲ್ಲಿ ಅಜ್ಜಾರು ಬಿಸಿ ಬಿಸಿ ಮಿರ್ಚಿ ಮಾಡ್ತಾಯಿದ್ರು. ಅಲ್ಲಿ ಬಿಸಿ ಬಿಸಿ ಮಿರ್ಚಿ ಮತ್ತು ವಡಾಪಾವ್ ತಿಂದ್ಕೊಂಡು ಈಗ ಹೊಸ ಬಸ್ ಸ್ಟ್ಯಾಂಡಿಗೆ ಹೊಂಟೀವಿ ನಾವು. ಅಂದ್ರೆ ಹೊಸೂರು, ಹುಬ್ಳ್ಯಾಗ ಹೊಸೂರು ಬಸ್ ಸ್ಟ್ಯಾಂಡಿಗೆ ಲೋಕಲ್ ಬಸ್ ಹತ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ನೋಡಿರಿ ಹೊಸ ಹೊಸ bus Hosur bus stand sorry Hosur bus ಸ್ಟ್ಯಾಂಡಿಗೆ ಬಂದ್ವಿ ನಾವು. ಬಸ್ಸು ಬಂತು, ನಾನ್ ಸ್ಟಾಪ್ ಬಸ್ ಹತ್ತಿ ಕೂತ್ಕೊಂಡಿದ್ದೀನಿ.
ರಾತ್ರಿ ಎಂಟು ಗಂಟೆ ಆಗಿತ್ತು. ನಾವು ಹೊಸೂರು ಬಸ್ ಸ್ಟ್ಯಾಂಡಿಗೆ ಬಂದು ಬಸ್ ಹತ್ಕೊಂಡು ಬಸ್ ಹತ್ಕೊಂಡು ಇವಾಗ ಗದಗ ಕಡೆ ನಮ್ಮ ಪಯಣ. ಇದು ನೋಡ್ರಿ ಹುಬ್ಬಳ್ಳಿ ಅಂದು ಸಾಯಿಬಾಬಾ ಗುಡಿ. ನಿಮ್ಗೆ ಸಾಯಿಬಾಬಾ ಮೂರ್ತಿನೂ ಡೈರೆಕ್ಟಾಗಿ ಕಾಣಿಸುತ್ತೆ ಒಂದು ಸ್ವಲ್ಪ. ನೋಡ್ರಿ, ಎಲ್ಲರಿಗೂ ಸಾಯಿಬಾಬಾ ಒಳ್ಳೇದು ಮಾಡಲಿ. ಮತ್ತು ನಾನು ಅಲ್ಲೇ ದುರ್ಗದ ಬೈಲ್ನ್ಯಾಗ ಮಾವಿನಕಾಯಿ ತೊಗೊಂಡಿದ್ದೆ. ಅಂದ್ರೆ ಉಪ್ಪು ಖಾರ ಹಾಕಿ ಇಟ್ಟಿದ್ರು ಮಾವಿನಕಾಯಿ ಮತ್ತು ಪಾನ್ ತೊಗೊಂಡಿದ್ದೆ, ನಿಮಗೂ ತೋರಿಸಿದೆ. ಈಗ ನೋಡಿರಿ ಗದಗಿಗೆ ಬಂದ್ವಿ ನಾವು. ಅಲ್ಲಿ ಹಳೆ ಡಿ ಸಿ ಆಫೀಸ್ ಕಡೆನ ಇಳಿಸ್ತು ಗದಗ್ನ್ಯಾಗ. ಹಾಗಾಗಿ ಮತ್ತು ಹೊಸ ಬಸ್ ಸ್ಟ್ಯಾಂಡ್ಗೆ ದೂರ ಆಗಲ್ಲ, ಹಂಗೆ ನಡ್ಕೊಂಡು ಬಂದ್ವಿ ನಾವು. ನೋಡಿರಿ ನಮ್ಮ ರಾತ್ರಿ ಹೊತ್ತು ಹೊಸ ಬಸ್ ಸ್ಟ್ಯಾಂಡು, ಯಾರು ಜಾಸ್ತಿ ಜನನೇ ಇರೋಂಗಿಲ್ಲ. ಈಗ ನೋಡಿರಿ ಬೆಳಗ್ಗೆಯಿಂದನ ವ್ಲಾಗ್ ಸ್ಟಾರ್ಟ್ ಮಾಡೇನಿ. ಯಾಕಂದ್ರೆ ನಿನ್ನೆ ಬರೋದು ಸ್ವಲ್ಪ ಲೇಟ್ ಆಯ್ತು. ಲೇಟ್ ಅಂದರೂ ಒಂಬತ್ತುವರೆ ಆಯ್ತು ನಾವು ಮನೆಗೆ ಬರೋಷ್ಟ್ರೊಳಗೆ. ಹಾಗಾಗಿ ನಿನ್ನೆ ವ್ಲಾಗು ಎಂಡ್ ಮಾಡೋಕ್ಕಾಗಿರಲಿಲ್ಲ. ಹಂಗೆ ಬಟ್ಟೆನೂ ತೊಗೊಂಬಂದಿದ್ನಲ್ವ, ನಿಮ್ಮ ಜೊತೆನೂ ಶೇರ್ ಮಾಡ್ಕೊಂಡ್ರಾತು ಅಂತ ಈಗ ಮತ್ತು ಬೆಳಗ್ಗೆಯಿಂದನ ವ್ಲಾಗ್ ಸ್ಟಾರ್ಟ್ ಮಾಡತ್ತೇನೆ ನೋಡಿರಿ. ಈಗ ನಾನು ಡ್ರೆಸ್ ತೋರಿಸ್ತೀನಿ ನಿಮ್ಗೆ. ಪ್ಯೂರ್ ಕಾಟನ್ನ ತೊಗೊಂಬಂದೀನಿ. ಮೂರು ಜೊತೆ ಏನೋ ಡ್ರೆಸ್ ತೊಗೊಂಡೆ, ಎರಡು ಸೆಟ್ಟೇ ತೊಗೊಂಡಿದ್ದೀನಿ. ಇದೊಂದು ಡ್ರೆಸ್ ನೋಡಿರಿ, ಇದು ಯೆಲ್ಲೋ ಕಲರ್ ಐತಿ. ಪ್ಯಾಂಟು ವೇಲು ಎಲ್ಲನೂ ಪೂರಾ ಸೆಟ್ಟ ತೊಗೊಂಡೀನಿ. ಇದು ಸೈಡ್ ಕಟ್ ಐತಿ ಡ್ರೆಸ್ಸು ನೋಡಿರಿ, ಈ ಥರ ಸೈಡ್ ಕಟ್. ಇವಾಗ ಟ್ರೆಂಡ್ ಅದಾವಲ್ವ, ಹಾಗಾಗಿ ಇದನ್ನ ತೋರಿಸಿದ್ರು ಅವರು. ನೋಡಿರಿ ಆ ಥರ ಲೇಸು ಅದು. ಬಟ್ಟೆ ಕ್ವಾಲಿಟಿ ಚೆನ್ನಾಗೈತಿ, ಎಂಬ್ರಾಯ್ಡ್ರು ವರ್ಕ್ ಬಂದೈತಿ ಮುಂದೆ. ಬಟ್ಟೆ ಕ್ವಾಲಿಟಿ ಮಾತ್ರ ಚೆನ್ನಾಗೈತಿ. ಇದಕ್ಕೆ ಒಂದು ಸೆಟ್ಟಿಗೆ ಹದಿಮೂರು ನೂರು ರೂಪಾಯಿ ಕೊಟ್ಟೇನಿ. ಇದು ಅದರದ್ದು ಪ್ಯಾಂಟ್. ಇದು ಇವಾಗ ಟ್ರೆಂಡ್ನ್ಯಾಗ ಐತಲ್ವ ಸ್ಟ್ರೇಟ್ ಪ್ಯಾಂಟ್ ಅಂಥೇಳಿ, ಅದನ್ನು ಅದು ಆ ಥರ ಇದು ಪ್ಯಾಂಟು. ಮತ್ತು ಕಾಲು ಕೆಳಗೆ ಈ ಥರ ಡಿಸೈನ್ ಮಾಡ್ಯಾರ ಬಟ್ಟೆಯಲ್ಲೇ. ಬಟ್ಟೆ ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದ್ದಾವೆ. ಇದು ಅದರದ್ದು ವೇಲ್, ಯೆಲ್ಲೋ ಪಿಂಕ್ ಕಾಂಬಿನೇಷನ್ನಾಗ ವೇಲ್ ಕೊಟ್ಟಾರ. ಮತ್ತು ಇನ್ನೊಂದು ಡ್ರೆಸ್ಸು ತೊಗೊಂಬಂದೇನಿ, ಅದು ಪಿಂಕ್ ಆ್ಯಂಡ್ ವೈಟ್ ಕಾಂಬಿನೇಷನ್ನಾಗ ಐತಿ ಡ್ರೆಸ್ಸು. ನೋಡಿರಿ ಈ ಥರ ಐತದು. ಅನಾರ್ಕಲಿ ಡ್ರೆಸ್ ಅಂತ ಏನೋ ಅಂತಿದ್ರು ಅವರು ಶಾಪ್ನವರು, ನನಗೂ ಅಷ್ಟು ಗೊತ್ತಿಲ್ಲ. ಇದು ನೋಡಿರಿ ಫುಲ್ ಅಂಬ್ರೆಲಾ ಟೈಪ್ ಇದು. ಇದಕ್ಕೂ ತ್ರೀ ಫೋರ್ತ ಸ್ಲೀವ್ಸ್ ಕೊಟ್ಟಾರ. ಅಂಬ್ರೆಲಾ ಇದು. ಅವರು ಅನಾರ್ಕಲಿ ಅಂತಿದ್ರು, ನಾವು ಅಂಬ್ರೆಲಾ ಅಂತ ಅಂತಿದ್ದೀನಿ ನಾನು. ಮುಂಚೆ ಎಲ್ಲ ಅಂಬ್ರೆಲಾನೇ ಅಂತಿದ್ರು, ಇವಾಗ ಹೆಸರು ಚೇಂಜ್ ಆಗಿದೆ. ಟ್ರೆಂಡ್ ಎಲ್ಲ ಚೇಂಜ್ ಆದಂಗೆ ಹೆಸರೂ ಚೇಂಜ್ ಆಕೈತಲ್ವ, ಹಾಗಾಗಿ. ಮತ್ತು ಇದು ಫುಲ್ ರೌಂಡೂ ಈ ಥರ ಲೇಸ್ ವರ್ಕ್ ಐತಿ. ಕ್ವಾಲ್ಟಿನ ಭಾಳ ಇಷ್ಟ ಅದು ಫ್ರೆಂಡ್ಸ, ಭಾಳ ಚಲೋ ಐತಿ. ನೋಡಿರಿ, ಇದು ಅದ್ರದ್ದು ಪ್ಯಾಂಟ್ ಇದು. ಇದು ಪ್ಯಾಂಟ್ ಹೆಸ್ರಂತೂ ನನಗೆ ಗೊತ್ತಿಲ್ಲಪ್ಪ, ನಿಮ್ಗೆ ಗೊತ್ತಿದ್ದರೆ ಯಾರ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿರಿ. ನೋಡಿರಿ, ಈ ಥರ ಇದೆ ಇದು ಪ್ಯಾಂಟು. ಪ್ಯಾಂಟಿಗೂ ಅಷ್ಟೇ ಫುಲ್ ರೌಂಡೂ ಲೇಸ್ ವರ್ಕ ಕೊಟ್ಟಾರ. ಮತ್ತು ಇದು ಅದ್ರದ್ದು ವೇಲ್. ವೇಲ್ ಮಾತ್ರ ದೊಡ್ಡವು ಇದ್ದಾವೆ, ವೇಲ್ ಚೆನ್ನಾಗಿದ್ದಾವೆ ಮತ್ತು ಕ್ವಾಲ್ಟಿನೂ ಸೂಪರಾಗಿದ್ದಾವೆ. ಎಷ್ಟು ಸಲ ಹೇಳಿದ್ದೀನಿ ಅಂತ ನನಗೆ ಗೊತ್ತಿಲ್ಲ. ಹ್ಞೂ ಇದು ನೋಡಿರಿ, ಇದು ಅಲ್ಲಿ ದುರ್ಗದ ಬೈಲ್ನಾಗ ಹಿಂಗೆ ಫುಟ್ಪಾತ್ ಮೇಲೆ ಹಚ್ಚಿರ್ತಾರಲ್ವ, ಅಲ್ಲಿ ತೊಗೊಂಡಿದ್ದು. ಇದು ಎರಡು ನೂರು ರೂಪಾಯಿ ಡ್ರೆಸ್ ಇದು. ಅದು ಇವಾಗ ತೋರ್ಸಿನಲ್ವ ಅದು ಮತ್ತು ಯೆಲ್ಲೋ ಕಲರು ಎರಡಕ್ಕೂ ಹದಿಮೂರು ನೂರು ಕೊಟ್ಟೀನಿ. ಅದು ಪೂರಾ ಸೆಟ್ ಇತ್ತು ಹಾಗಾಗಿ. ಮತ್ತು ಇದು ನೋಡಿರಿ, ಪಿಂಕ್ ಕಲರ, ಇದು ಪಿಂಕ್ ಆ್ಯಂಡ್ ವೈಟ್ ಐತಿ ಕಾಂಬಿನೇಷನು. ಇದಕ್ಕೂ ಎರಡು ಎರಡು ನೂರು ಕೊಟ್ಟೇನಿ ನಾನು ಇದಕ್ಕೆ. ಇದು ಮಾತ್ರ ಚೆನ್ನಾಗೈತಿ. ಇದು ಕಾಟನ, ಆದರೆ ಇದು ಸೈಡ್ ಕಟ್ ಐತಿ. ಮತ್ತು ಅಲ್ಲೊಂದು ಲಗ್ಗಿನ್ಸು ತೊಗೊಂಡೆ ನಾನು, ವೈಟ್ ಕಲರು, ನೂರು ರೂಪಾಯಿ. ನೂರು ರೂಪಾಯಿ ಕೊಟ್ಟರು ಲಗ್ಗಿನ್ಸ್ ತುಂಬ ಚೆನ್ನಾಗೈತಿ. ಇದು ಕಾಟನ್ನು, ಶೈನಿಂಗ್ ಅಲ್ಲ ಲಗ್ಗಿನ್ಸು. ಮತ್ತು ಆ್ಯಂಕಲ್ ಕಟ್ಟು ಅಲ್ಲ, ಫುಲ್ ರಿಂಕಲ್ ಬೀಳುತ್ತಾ ಅದಿದು. ಮತ್ತು ಅಲ್ಲಿ ಬ್ಯಾಗ್ ಮಾರಾಕತ್ತಿದ್ರು, ನೆಕ್ಸ್ಟ್ ಅಂತ ಹೇಳಿ ಬ್ಯಾಗ್ ಹೆಸರು. ಇದಕ್ಕೂ ನೂರು ರೂಪಾಯಿ ಏನೋ ಕೊಟ್ವಿ ನಾವು, ಸಾರಿ ನೂರ ಐವತ್ತು ಕೊಟ್ವಿ. ಅವ್ರು ಎರಡು ನೂರು ಹೇಳಿದ್ರು, ನೂರ ಐವತ್ತು ರೂಪಾಯಿ ಮಾಡಿ ತೊಗೊಂಡು ಬಂದ್ವಿ. ಮತ್ತು ನಾನು ಒಂದು ಸೊಂಟಕ್ಕೆ ಡಾಬು ಮಾರ್ತಾಯಿದ್ರು ಅಲ್ಲಿ, ಚೆನ್ನಾಗಿ ಕಾಣಿಸ್ತು, ಹಾಗಾಗಿ ತೊಗೊಂಡ್ರಾಯ್ತು ಅಂತ ತೊಗೊಂಡು ಬಂದೆ. ಇದಕ್ಕೆ ಎರಡು ನೂರು ರೂಪಾಯಿ ಕೊಟ್ಟೆ ನಾನು. ಚೆನ್ನಾಗೈತಿ, ನಮ್ಗೆ ಅಡ್ಜಸ್ಟ್ಮೆಂಟಿಗೂ ಕೊಟ್ಟಾರ. ನೋಡಿರಿ, ನಮ್ಮ ಸೊಂಟದ ಅಳತೆ ಪ್ರಕಾರ ಅಡ್ಜಸ್ಟ್ ಮಾಡ್ಕೊಂಡು ಹಾಕೋಬೋದು. ಈ ಥರ ಲಾಕ್ ಸಿಸ್ಟಮ್ ಕೊಟ್ಟಾರ. ಚೆನ್ನಾಗೈತಿ, ಎರಡು ನೂರು ರೂಪಾಯಿ ಕೊಡೋಕ್ಕೂ ಅಡ್ಡಿಯಿಲ್ಲ, ಭೇಷ್ ಐತಿ. ಮತ್ತು ಅಲ್ಲೇ ಮುಂದೆ ಒಂದು ಹುಡುಗಿ ಈ ಥರ ಶೋಕೇಸ್ ಟೈಪು, ಶೋಕೇಶ್ ಒಳಗೆ ಇಡ್ಬೋದು ಆ ಥರ ಈ ಥರ ಬಾಟಲ್ಸ್ನ ಮಾರ್ತಾ ಇದ್ಲು ಅವಳು. ನೋಡಿರಿ, ಹಿಂಗೆ ಆನ್ ಮಾಡಿದ್ರೆ ಲೈಟ್ ಹತ್ತತ್ತೆ, ಚೆನ್ನಾಗಿ ಅನಿಸಿದ್ವು ನಂಗೆ. ನೈಟ್ ಟೈಮ್ ಹಚ್ಚಿಟ್ರೆ ಸೂಪರಾಗಿ ಕಾಣಿಸುತ್ತೆ ಅಂತೇಳಿ ಮತ್ತು ಇವು ಎರಡು ತೊಗೊಂಡ್ವಿ. ಇದಕ್ಕೆ ನೂರ ಅರವತ್ತು ಹೇಳಿದ್ಲಕ್ಕಿ, ನೂರು ರೂಪಾಯಿ ಮಾಡಿಕೊಟ್ಲು. ಇವು ಚೆನ್ನಾಗಿದ್ದಾವೆ.
ಅವು ಗ್ಲಾಸಿನವಲ್ವ, ಹಾಗಾಗಿ ನಿಧಾನಕ್ಕೇ ಇಡಬೇಕು. ಸ್ವಲ್ಪ ಯಾಮಾರಿದರೂ ಕೈ ಜಾರಿ ಒಡೆದೇ ಹೋಗುತ್ತೆ. ನೋಡಿದ್ರಲ್ವ ಇವತ್ತಿನ ವ್ಲಾಗು. ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಕಮೆಂಟ್ ಮಾಡಿರಿ, ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿರಿ. ಮತ್ತು ಪಕ್ಕದಲ್ಲೇ ಬರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡಿ. ನಾ ಹಾಕುವಂಥ ಪ್ರತಿ ವಿಡಿಯೋ ನೋಟಿಫಿಕೇಷನು ಫಸ್ಟ್ ನಿಮ್ಗೆ ಬರುತ್ತೆ. ಮತ್ತು ಮುಂದಿನ ವೀಡಿಯೋದಾಗ ಸಿಗ್ತೀನಿ. ಬಾಯ್.